ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಮಿಂಚ್ತಾ ಇರೋ ಉಡುಪಿಯ ಮೀನಿನ ಹುಡುಗಿ ರಕ್ಷಿತಾ ಶೆಟ್ಟಿಗೆ ಬೆಳಬೆಳಗಿನ ಮ್ಯಾಗಿ ಅಥವಾ ನೂಡಲ್ ತಿನ್ನೋ ಆಸೆ ಆಗ್ಬಿಟ್ಟಿದೆ. ಎಲ್ಲರೂ ಎದ್ದು ಗಾರ್ಡನ್ ಏರಿಯಾದಲ್ಲಿ ಸುಧಾರಿಸ್ಕೋತಾ ಇದ್ರೆ ರಕ್ಷಿತಾ ಶೆಟ್ಟಿ ಅವರು ಚಂದ್ರಣ್ಣನ ನೂಡಲ್ಸ್ ತರ ಇರೋ ಕೂದಲಿಗೆ ಕೈ ಹಾಕಿ ಇವತ್ತು ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಕೇಳ್ತಾ ಇದ್ದಾರೆ. ಈಗಾಗಲೇ ಮಿಡ್ ನೈಟ್ ಎವಿಕ್ಷನ್ ನಲ್ಲಿ ಮನೆ ಬಿಟ್ಟು ಆಚೆ ಹೋಗಿರೋ ಡಾಗ್ ಸತೀಶ್ ಅವರು ಈ ಜಿಯೋ ಹಾಟ್ಸ್ಟಾರ್ ಲೈವ್ ಪ್ರೊಮೋದಲ್ಲಿ ಇನ್ನು ಅಲ್ಲೇ ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ರಕ್ಷಿತಾ ಶೆಟ್ಟಿ ಅವರಿಗೆ ಈಗ ತಾನೇ ತಿಂಡಿ ಆಗಿದೆ ಅನ್ನೋ ತರ ಹೇಳಿ ಮ್ಯಾಗಿ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಇದು ಡಾಗ್ ಸತೀಶ್ ಅವರು ಮನೆಯಿಂದ ಆಚೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗದೇ ಇರಲಿ ಅಂತ ಮಾಡಿರೋ ತಂತ್ರ ಅಂತ ಖಂಡಿತ ಹೇಳಬಹುದು. ಡಾಗ್ ಸತೀಶ್ ಅವರು ಈ ರೀತಿ ಹೇಳಿದ ತಕ್ಷಣ ರಕ್ಷಿತಾ ಶೆಟ್ಟಿ ಅವರು ತಮ್ಮ ಕೋರಿಕೆಗೆಲ್ಲ ಬಿಗ್ ಬಾಸ್ ತಥಾಸ್ತು ಅಂತಾರೆ ಅನ್ನೋ ಟಾಪಿಕ್ ಬಗ್ಗೆ ಮಾತಾಡ್ತಾ, ನಾನು ಹೇಳಿದ್ದೆಲ್ಲ ಬಿಗ್ ಬಾಸ್ ಕೇಳ್ತಾರೆ ಗೊತ್ತುಂಟಾ, ನಾನು ಮನಸ್ಸಿನಿಂದ ಕೇಳ್ಕೊಂಡೆ, ಬಿಗ್ ಬಾಸ್ ಪ್ಲೀಸ್ ನನಗೆ ಮ್ಯಾಗಿ ತಿನ್ನಕ್ಕೆ ಮನಸ್ಸಾಗಿದೆ, ನೂಡಲ್ಸ್ ತಿನ್ನಕ್ಕೆ ಮನಸ್ಸಾಗಿದೆ ಅಂತ ಹೇಳಿದಾಗ ಒಂದೇ ದಿವಸದಲ್ಲಿ ನೂಡಲ್ಸ್ ಬಂತು, ಬೇಕಿದ್ರೆ ಅಜ್ಜಿ ಮಲ್ಲಮ್ಮನ ಕೇಳಿ ಅಂತ ರಕ್ಷಿತಾ ಶೆಟ್ಟಿ ಹೇಳಿದ್ರೆ, ಡಾಗ್ ಸತೀಶ್ ಮತ್ತು ಅಲ್ಲೇ ಪಕ್ಕದಲ್ಲಿ ಆಸೀನರಾಗಿದ್ದ ಗಿಲ್ಲಿ ಮಹಾರಾಜ್ ಇಲ್ಲ ಇಲ್ಲ ಆ ಥರ ಅಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪಟ್ಟು ಬಿಡದ ರಕ್ಷಿತಾ ಪ್ರಾಮಿಸ್ ನಾನು ಹೇಳ್ತಿರೋದು ನಿಜ ಅಂತ ಅಲ್ಲೇ ಮಾಳು ಜೊತೆ ಕೂತ್ಕೊಂಡು ಬಿಸಿಲಿಗೆ ಕೂದಲನ್ನ ಒಣಗಿಸ್ಕೋತಾ ಇದ್ದ ಮಲ್ಲಮ್ಮನಿಗೆ ನಾನು ಬಿಗ್ ಬಾಸ್ಗೆ ನೂಡಲ್ ಕೇಳಿದೆ ಅಲ್ವಾ ಅಂದಾಗ ಮಲ್ಲಮ್ಮ ಹೌದು ಅಂತಂದಾಗ ರಕ್ಷಿತಾ ಶೆಟ್ಟಿ ಖುಷಿನಲ್ಲಿ ಒಂದೇ ದಿವಸದಲ್ಲಿ ನೂಡಲ್ಸ್ ಬಂತು ಅಂತ ಕೂಗ್ತಾ ಇದ್ದಾರೆ. ಇವರು ಮನಸ್ಸಿನಿಂದ ಕೇಳ್ಕೊಂಡಾಗ ಇವರ ನೂಡಲ್ಸ್ ಕೋರಿಕೆಗೆ ಬಿಗ್ ಬಾಸ್ ಅಸ್ತು ಅಂತ ಅಂದಿದ್ದಾರೆ. ಇನ್ನು ಇವರು ಮನಸ್ಸಿನಿಂದ ಕೇಳ್ಕೊಂಡಾಗ ನೋಡ್ತಿರೋ ವೀಕ್ಷಕರು ಏನೇನು ಅಸ್ತು ಅಂತಾರೆ ಅಂತ ನೋಡೋಕೆ ನೀವು ಈ ಬಿಗ್ ಬಾಸ್ನ ಪೂರ್ತಿ ಸೀಸನ್ ನೋಡಲೇಬೇಕಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.